ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ತ್ವೈಬಾದ ದಾರಿಯಲಿ ಅಲೆದಾಡುತ್ತಿರುವಾಗ ಬರಿಗಾಲ ದರವೇಶಿ ನಗು ನಗುತ್ತಾ ಬರುವಾಗ, ತ್ವೈಬಾದ ದಾರಿಯಲಿ ಅಲೆದಾಡುತ್ತಿರುವಾಗ ಬರಿಗಾಲ ದರವೇಶಿ ನಗು ನಗುತ್ತಾ ಬರುವಾಗ, ಉಸಿರುಸಿರಿನಲ್ಲಿ ಬೆರೆವ ಸವಿಯಾದ ಗಾನ, ಬಿಸಿಲಲ್ಲಿ ಬೆಂದ ಮನಕ್ಕೆ ತಂಪೆರೆವ ಗಾನ. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ಎದೆಯೂರ ಸುಲ್ತಾನ ಕನಸಲ್ಲಿ ಬಂದಾಗ ಅದ ನೋಡಿ ಬೆರಗಿಂದ ನಾನಲ್ಲಿ ನಿಂತಾಗ, ಎದೆಯೂರ ಸುಲ್ತಾನ ಕನಸಲ್ಲಿ ಬಂದಾಗ ಅದ ನೋಡಿ ಬೆರಗಿಂದ ನಾನಲ್ಲಿ ನಿಂತಾಗ, ಎದೆ ಬಡಿತವಿಲ್ಲಿ ನನಗೆ ಜೋರಾಗಿ ಕೇಳಿದೆ, ಅದು ನಿಲ್ಲುವ ಮುನ್ನ ಒಮ್ಮೆ ಅಲ್ಲಿ ಹೋಗಬೇಕಿದೆ. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ಕವಿ ಮನಸ್ಸು ನನಗಿಲ್ಲ, ಪದ ಬರೆದು ಗೊತ್ತಿಲ್ಲ, ಅವಿನಯತೆ ತೋರಿಲ್ಲ, ಎದೆ ಬಿರಿವ ಗತ್ತಿಲ್ಲ. ಕವಿ ಮನಸ್ಸು ನನಗಿಲ್ಲ, ಪದ ಬರೆದು ಗೊತ್ತಿಲ್ಲ, ಅವಿನಯತೆ ತೋರಿಲ್ಲ, ಎದೆ ಬಿರಿವ ಗೊತ್ತಿಲ್ಲ, ಸವಿ ಮಾತಿನಲ್ಲಿ ಹೇಳಿ ಗುಣದಾನವ ಮಾಡುವೆ, ಸವಿಗನಸಿನಲ್ಲೊಮ್ಮೆ ಬರುವಿರೆಂದಾಶಿಸುವೆ. ನನಗೀಗ Bekide Naviraada Gaana, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ.